ಕಾಳ ಸರ್ಪ ದೋಷದಲ್ಲಿ ಒಟ್ಟು ಹನ್ನೆರಡು ಬಗೆಯ ಸರ್ಪದೋಷವಿದೆ. ಒಂದು. ಅನಂತ ಕಾಳ ಸರ್ಪದೋಷ. ರಾಹು ಕುಂಡಲಿಯ ಮೊದಲ ಮನೆಯಲ್ಲಿ ಕೇತು ಏಳನೇ ಮನೆಯಲ್ಲಿ ಇದ್ದಾಗ ರಾಹು ಕೇತು ದೋಷ ಉಂಟಾಗುವುದು. ಈ ಅನಂತ ಕಾಳ ಸರ್ಪ ದೋಷವಿದ್ದರೆ ವ್ಯಕ್ತಿ ದೀರ್ಘಾವಧಿ ಕಷ್ಟವನ್ನು ಅನುಭವಿಸಬೇಕಾಗುವುದು. ಎರಡು. ಗುಳಿಗ ಕಾಲ ಸರ್ಪದೋಷ. ರಾಹು ಎರಡನೇ ಮನೆಯಲ್ಲಿ ಕೇತು ಎಂಟನೇ ಮನೆಯಲ್ಲಿ ಇದ್ದಾಗ ಗಿಳಿಗ ಕಾಲ ಸರ್ಪ ದೋಷ ಉಂಟಾಗುವುದು. ಇದರಿಂದಾಗಿ ಆರ್ಥಿಕವಾಗಿ ತುಂಬಾನೇ ನಷ್ಟ ಉಂಟಾಗುವುದು, ಅವಮಾನ, ಹಲವಾರು ಸಮಸ್ಯೆಗಳನ್ನು ಉಂಟಾಗುವುದು. ಮೂರು. ವಾಸುಕಿ ಕಾಳ ಸರ್ಪದೋಷ. ರಾಹು ಮೂರನೇ ಮನೆಯಲ್ಲಿ ಕೇತು ಒಂಬತ್ತನೇ ಮನೆಯಲ್ಲಿ ಇದ್ದಾಗ ವಾಸುಕಿ ಕಾಳ ಸರ್ಪದೋಷ ಉಂಟಾಗುವುದು. ಇದರಿಂದಾಗಿ ಕುಟುಂಬದಲ್ಲಿ ನೆಮ್ಮದಿ ಕಡಿಮೆಯಾಗುವುದು. ಆದರೆ ಒಂದು ಒಳ್ಳೆಯ ವಿಷಯವೆಂದರೆ ಆರ್ಥಿಕವಾಗಿ ಪ್ರಗತಿಯಿರಲಿದೆ. ನಾಲ್ಕು. ಶಂಖಫಲ ಕಾಳ ಸರ್ಪದೋಷ. ಕುಂಡಲಿಯ ನಾಲ್ಕನೇ ಮನೆಯಲ್ಲಿ ರಾಹು ಹತ್ತನೇ ಮನೆಯಲ್ಲಿ ಕೇತುವಿದ್ದರೆ ಶಂಖಫಲ ಕಾಳ ಸರ್ಪ ದೋಷ ಉಂಟಾಗುವುದು. ಇದರಿಂದಾಗಿ ಆರ್ಥಿಕ ನಷ್ಟ ಉಂಟಾಗುವುದು, ಜೀವನದಲ್ಲಿ ಯಶಸ್ಸು ಆಗುವುದು ಕಷ್ಟವಾಗುವುದು. ಐದು. ಪದ್ಮಕಾಳ ಸರ್ಪದೋಷ. ರಾಹು ಐದನೇ ಮನೆಯಲ್ಲಿ ಕೇತು ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಪದ್ಮಕಾಳ ಸರ್ಪ ದೋಷ ಉಂಟಾಗುವುದು. ಇದು ವಿದ್ಯಾರ್ಥಿಗಳಿಗೆ ಯಶಸ್ಸು ಕೊಡುವುದಿಲ್ಲ. ಈ ಅವಧಿಯಲ್ಲಿ ಮಕ್ಕಳ ಕಡೆಗೆ ಗಮನಹರಿಸಬೇಕು. ವೃತ್ತಿ ಬದುಕಿನಲ್ಲಿ ಹಲವು ಸಮಸ್ಯೆಗಳು ಇರುವುದು. ಆರು. ಮಹಾಪದ್ಮಕಾಳ ಸರ್ಪದೋಷ. ಕುಂಡಲಿಯಲ್ಲಿ ರಾಹು ಆರನೇ ಮನೆಯಲ್ಲಿ ಕೇತು ಹನ್ನೆರಡನೇ ಮನೆಯಲ್ಲಿ ಇದ್ದಾಗ ಮಹಾಪದ್ಮಕಾಳ ಸರ್ಪದೋಷ ಉಂಟಾಗುವುದು. ಈ ದೋಷದಿಂದಾಗಿ ಮನಸ್ಸಿನ ನೆಮ್ಮದಿ ಹಾಳಾಗುವುದು, ನಕಾರಾತ್ಮಕ ಚಿಂತೆ ಹೆಚ್ಚಾಗುವುದು. ಏಳು. ತಕ್ಷಕ ಕಾಳ ಸರ್ಪದೋಷ. ರಾಹು ಏಳನೇ ಮನೆಯಲ್ಲಿ ಕೇತು ಒಂದನೇ ಮನೆಯಲ್ಲಿ ಇದ್ದಾಗ ತಕ್ಷಕ ಕಾಳ ಸರ್ಪ ದೋಷ ಉಂಟಾಗುವುದು. ಈ ದೋಷವಿದ್ದರೆ ಮದುವೆ ವಿಳಂಬವಾಗುವುದು. ವೈವಾಹಿಕ ಜೀವನದಲ್ಲಿ ತುಂಬಾನೇ ಸಮಸ್ಯೆಗಳು ಉಂಟಾಗುವುದು. ಈ ದೋಷವಿದ್ದರೆ ಪ್ರೀತಿ ಮದುವೆಯಾದರೆ ತುಂಬಾನೇ ಸಮಸ್ಯೆ ಉಂಟಾಗುವುದು. ಎಂಟು. ಕಾರ್ಕೋಟಕ ಕಾಳ ಸರ್ಪದೋಷ. ರಾಹು ಎಂಟನೇ ಮನೆಯಲ್ಲಿ ಕೇತು ಎರಡನೇ ಮನೆಯಲ್ಲಿ ಇದ್ದಾಗ ಕಾರ್ಕೋಟಕ ಕಾಳ ಸರ್ಪ ದೋಷ ಉಂಟಾಗುವುದು. ಈ ದೋಷದಿಂದಾಗಿ ವೃತ್ತಿ ಬದುಕಿನಲ್ಲಿ ಸಮಸ್ಯೆ ಉಂಟಾಗುವುದು. ಅಲ್ಲದೆ ಇವರು ಹೇಳುವ ಸತ್ಯಗಳು ಇವರಿಗೆ ತುಂಬಾನೇ ಸಮಸ್ಯೆಯನ್ನುಂಟು ಮಾಡುವುದು. ಒಂಬತ್ತು. ಶಂಖಚೂರು ಕಾಳ ಸರ್ಪದೋಷ. ಹನ್ನೆರಡನೇ ಮನೆಯಲ್ಲಿ ರಾಹು ಆರನೇ ಮನೆಯಲ್ಲಿ ಕೇತುವಿದ್ದಾಗ ಈ ದೋಷ ಉಂಟಾಗುವುದು. ಇವರು ಬದುಕಿನಲ್ಲಿ ತುಂಬಾನೇ ನೋವು ಅನುಭವಿಸಬೇಕಾಗುತ್ತದೆ. ಹತ್ತು. ಘಟಕ ಕಾಳ ಸರ್ಪದೋಷ. ರಾಹು ಹತ್ತನೇ ಮನೆಯಲ್ಲೂ ಕೇತು ನಾಲ್ಕನೇ ಮನೆಯಲ್ಲಿ ಇದ್ದಾಗ ಘಟಕ ಕಾಳ ಸರ್ಪ ದೋಷ ಉಂಟಾಗುವುದು. ಈ ಸರ್ಪ ದೋಷದಿಂದಾಗಿ ಆ ವ್ಯಕ್ತಿಯಲ್ಲಿ ಅಹಂ ಹೆಚ್ಚಿರುತ್ತದೆ. ಇದರಿಂದಾಗಿ ವೈಯಕ್ತಿಕ ಹಾಗೂ ವೃತ್ತಿ ಬದುಕಿನಲ್ಲಿ ಸಮಸ್ಯೆಯನ್ನು ಎದುರಿಸಬೇಕಾಗುವುದು. ಹನ್ನೊಂದು. ವಿಷಧರ ಕಾಳ ಸರ್ಪದೋಷ.
ರಾಹು ಹನ್ನೊಂದನೇ ಮನೆಯಲ್ಲಿ, ಕೇತು ಐದನೇ ಮನೆಯಲ್ಲಿ ಇದ್ದಾಗ ಈ ಸರ್ಪ ದೋಷ ಉಂಟಾಗುವುದು. ಇದರಿಂದ ವ್ಯಕ್ತಿ ಖಿನ್ನತೆ, ಅತಿಯಾದ ಮಾನಸಿಕ ಒತ್ತಡ ಹೆಚ್ಚಾಗುವುದು. ಹಣವನ್ನು ಜೂಜು ಲಾಟರಿ ಅಂತ ಖರ್ಚು ಮಾಡುತ್ತಾರೆ. ಹನ್ನೆರಡು ಶೇಷನಾಗ ಕಾಳ ಸರ್ಪ ದೋಷ. ರಾಹು ಹನ್ನೆರಡನೇ ಮನೆಯಲ್ಲಿ, ಕೇತು ಆರನೇ ಮನೆಯಲ್ಲಿ ಇದ್ದಾಗ ಈ ಸರ್ಪ ದೋಷ ಉಂಟಾಗುವುದು. ಈ ದೋಷದಲ್ಲಿ ಹುಟ್ಟಿದವರ ಆಸೆ ಈಡೇರುವುದು, ಆದರೆ ಸ್ವಲ್ಪ ನಿಧಾನವಾಗುವುದು. ಆದರೆ ಇವರಿಗೆ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡುವ ಗುಣವಿರುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.